ಈಗ ಹೇಳಿ, ನಿಮ್ಮನ್ನು ಏನಂತ ಕರಿಬೇಕು? ಎಡಿಟ್ರ, ಕ್ಯಾಮ್ರಾಮನ್ನ, ನಟನ?
ಅಲ್ಲಿನ ಉಪೇಂದ್ರಜಿ ಕೇಳಿದ್ರು, ಕ್ಯಾಮ್ರಾಮನ್ ಅಂತೀರಾ, ಎಡಿಟರ್ ಅಂತೀರಾ, ಆಕ್ಟಿಂಗ್ ಮಾಡಿದಿರಾ, ನೀವು ಏನ್ ಮಾಡ್ಬೇಕು ಅಂತಿದ್ದೀರಾ ಅಂತಂದ್ರು.
ಅಲ್ಲಿದಲ್ಲ.
ಯಾಕೆ ಎಲ್ಲಾನು ಮಾಡಬಾರ್ದು ಅಂತಂದೆ. ಕರೆಕ್ಟ್ ರೀ.
ನಾನೇ ತಿಕ್ಲ ನಂತರ ತಿಕ್ಲ ಉಪ್ಪಿಟ್ಟು ಆ ಕ್ಲೈಮ್ಯಾಕ್ಸ್ನ ಎತ್ಬಿಟ್ಟಿದ್ದು ಭಾಳ ಬೇಸರ ಮಾಡ್ಕೊಂಡಿದ್ದೀರಿ ನೀವು.
ಒಂದು ಪಾರ್ಟ್ ಏನ್ ತೆಗ್ದ್ಬಿಟ್ಟಿದ್ವಿ, ಅದ್ ಇದ್ದಿದ್ರೆ ನಾವ್ ಹೆಂಗ್ ಥಿಯೇಟರ್ ಹೋದ್ವಿ ಅಂತ ಕ್ಯಾಮ್ರಾ ಕೇಳ್ತಾರೆ. ಆ ಎರಡು ಕ್ಯಾರೆಕ್ಟರ್ ಅದೇ ಕಾಸ್ಟ್ಯೂಮ್ ನಲ್ಲಿ ಸಿನಿಮಾ ಬಿಟ್ಟಾಗ ಅಲ್ಲೇ ನಿಂತ್ಕೊಂಡು ಹಂಗೆ ಆ ಕನ್ಫ್ಯೂಷನ್ ಲುಕ್ ಅಲ್ಲೇ ಇದ್ದಿದ್ರೆ ಇಮ್ಯಾಜಿನ್ ಜನ ಈಚೆ ಬಂದಾಗ ಗಾಬರಿ ಆಗಲ್ವಾ? ಏನೀಗ ಸ್ಪಾಟ್ ಎಡಿಟಿಂಗ್ ಅಂತಾರಲ್ಲ, ಆವಾಗಲೇ ಮಾಡ್ತಿದ್ದೆ ನಾನು.
ಈ ಆಲ್ಬಮ್ ಸಾಂಗ್ ವಿಚಾರಕ್ಕೆ ಬಂದಾಗಲೂ ಕೂಡ ನೀವು ಅಲ್ಲೊಂದು ಮತ್ತೆ ಪ್ರಯೋಗಗಳಿಗೆ ಇಳಿತೀರಿ, ಅಲ್ಲಿ ಕೂಡ ಪ್ರಥಮ ಅಂತ ಅನ್ಸ್ಕೋತೀರಿ. ಅದೇ ಯಾಕೆ ಶುರುವಾಯಿತು ಅಂತ?
ಅದೇ ನಾನು ಹೇಳಿದಾಗೆ ಒಬ್ಬ ಚಿಂಕಾರ್ ಆಡಿಯೋ ಸಂಸ್ಥೆ ಭರತ್ ಅವರು ಪರಿಚಯ ಆಯಿತು. ಸೊ ಈ ಥರ ನಾನು ಐಡಿಯಾ ಒಂದು ಪ್ರಪೋಸಲ್ ಕೊಟ್ಟೆ, ಒಂದು ಮಾಡೋಣ, ಒಂದು ಮ್ಯೂಸಿಕ್ ವಿಡಿಯೋ ಮಾಡೋಣ, ಯಾಕೆಂದ್ರೆ ಹಿಂದಿ ಎಲ್ಲ ನಾವು ನೋಡ್ತಿದ್ವಲ್ಲ, ಕನ್ನಡದಲ್ಲಿ ಯಾಕೆ ಮಾಡಬಾರ್ದು ಸೊ ಅಂತ ಹೇಳಿ ಒಂದು ಸರಿ ಒಂದು ಸಾಂಗ್ಸ್ ಒಂದು ಸಾಂಗ್ ಯಾವುದು ಅವ್ರದ್ದು ರೆಡಿ ಇತ್ತಲ್ಲ, ಅದರಲ್ಲಿ ಒಂದು ಸಾಂಗ್ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಆ ಹಳೇ ಸಾಂಗ್ದು ರೀಮಿಕ್ಸ್ ವರ್ಷನ್ ಗಿರಿಧರ್ ದಿವಾನ್ ಅವರು ಮಾಡಿದ್ರು ಅದು ರೀಮಿಕ್ಸ್.
ಹ್ಞೂ ವಿಡಿಯೋ. ಹ್ಞೂ ಹ್ಞೂ ನೋಡ್ತಾ ಇದ್ವಿ, ಕನ್ನಡದಲ್ಲಿ ಯಾಕೆ ಮಾಡಬಾರ್ದು? ಹ್ಞೂ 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 ರೀಮಿಕ್ಸ್.
ಸೊ ಅದು ಕಾನ್ಸೆಪ್ಟ್ ಮಾಡಿ ಒಂದು ಒಂದು ರಫ್ ಒಂದು ಕಾನ್ಸೆಪ್ಟ್ನ ಏನು ಪ್ರೂಫ್ ಆಫ್ ಇದು ಸಬ್ ಏನು ವರ್ಕ್ ಅಂತಾರಲ್ಲ, ಈ ಪ್ರಪೋಸಲ್ ಕೊಡ್ಲಿಕ್ಕೆ ನಾವು ಮಾಕ್ ಮಾಕ್ ಪ್ರೆಸೆಂಟೇಷನ್ ಅಂತ ಮಾಕ್ ಪ್ರೆಸೆಂಟೇಷನ್ ತರ ಮಾಡಿಕೊಂಡು ಶೂಟಿಂಗ್ ಮಾಡಿ ನಾನು ಕಾನ್ಸೆಪ್ಷಲೈಸ್ ಮಾಡಿದೆ, ನಾನೇ ಡೈರೆಕ್ಟ್ ಮಾಡಿದೆ, ನಾನೇ ಎಡಿಟ್ ಮಾಡಿದೆ ಪ್ರಾಜೆಕ್ಟು.
ಹ್ಞೂ ಮಾಡ್ತಾರಲ್ಲ ಪ್ರೆಸೆಂಟೇಷನ್ ಥರ. ಹಾಂ
ಸೊ ಅದು ವರ್ಕ್ ಆಯ್ತು.
ಹ್ಞೂ
ಯಾಕೆಂದ್ರೆ ಹೆಂಗಂದ್ರೆ ಅವರು ಒಂದು dual pack C D pack release ಮಾಡಿದ್ರು. ಒಂದು ಒಂದು ಸಿ ಡಿನಲ್ಲಿ ಬರೀ ಆಡಿಯೋ ಸಾಂಗ್ಸ್ ಇತ್ತು, ಇದರಲ್ಲಿ ಒಂದು ವಿ ಸಿ ಡಿ, ಒಂದು ಒಂದು ವಿಡಿಯೋ.
ಹ್ಞೂ ಅಲ್ ಹ್ಞೂ ಹೌದು ಓಕೆ
ಸೊ ಅದು ಸಿಂಗಲ್ ಪ್ಯಾಕಲ್ಲಿ ಎರಡು ಸಿ ಎರಡು ಒಂದು ವಿ ಸಿ ಡಿ, ಒಂದು audio C D.
Pack. ಹ್ಞೂ
So ಅದು ಹಿಟ್. ಅಂದ್ರೆ ಆಗಿನ ಟೈಮಲ್ಲಿ ಈಗ ಹೇಳ್ಬೇಕಂದ್ರೆ ಅದು ವೈರಲ್.
ಹೌದು, ಹೊಸ ಹೊಸತನದದು. ಈಗ ಇಷ್ಟೊಂದು ಇದ್ದಿದ್ರೆ ಇನ್ನೇನೋ ಆಗಿರೋದು.
ಹಾ ವೈರಲ್. ಅಯ್ಯೋ ಇದು ಬೇರೆ ಲೆವೆಲ್ಗೆ ಹೋಗಿರೋದು.
ಸೋಷಿಯಲ್ ಮೀಡಿಯಾ ಕಮ್ಮಿ.
ಸೋಷಿಯಲ್ ಮೀಡಿಯಾ ಏನ್ ಇಲ್ಲೇ ಇರಲಿಲ್ಲ, ಇಲ್ಲೇ ಇಲ್ವಲ್ಲ, ಝೀರೋ ಸೋಷಿಯಲ್ ಮೀಡಿಯಾ.
ಹ್ಞೂ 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 ಹ್ಞೂ
ಏನು ಗೂಗಲ್ ಮ್ಯಾಪು ಇರಲಿಲ್ಲ.
ಓಕೆ, ಈಗ ಇಷ್ಟೊಂದೆಲ್ಲ ಹೇಳಾದ್ಮೇಲೆ ಈಗ ಹೇಳಿ, ನಿಮ್ಮನ್ನು ಏನಂತ ಕರಿಬೇಕು? ಎಡಿಟ್ರ, ಕ್ಯಾಮ್ರಾಮನ್ನ, ನಟನ, what?
ಅಲ್ಲಿನ
ಅಲ್ಲಿದಲ್ಲ, ಅದೇ ಅದೇ ಒಂದಕ್ಕೆ ಸ್ಟಿಕನ್ ಆಗ್ಲಿಲ್ಲಲ್ಲ ನೀವು ಅಂತ. ಆಮೇಲೆ ನಟ ನಟನೆ ಯಾಕೆ ಮುಂದುವರಿಸಲಿಲ್ಲ ಅಂತ.
ಯಾಕೆಲ್ಲ ಮಾಡಬಾರ್ದು? ಹೌದು, ಈಗ ನನಗೂ ಅನಿಸ್ತಾ ಇದೆ ಯಾಕೆ ಮುಂದುವರ್ಸಲಿಲ್ಲ ಅಂತ.
ಹ್ಞೂ
ಈಗ ಮುಂದ್ಮೇಲೆ ಮುಂದುವರ್ಸೋಣ ಅಂತ ಅನ್ಕೊಂತಾ ಇದ್ದೀನಿ.
ಏ ಮಾಡ್ಬೋದು, ಯಾಕಾಗಲ್ಲ?
ಹಾ ಯಾಕಾಗ್ಬಾರ್ದು ಅಂತ ಅವಾಗ ಅನ್ಕೊಂಡಿದ್ದ ಥಾಟ್ ಇಲ್ಲ.
ಏ ಆಗುತ್ತೆ ಆಗುತ್ತೆ.
ಈಗ ನಾನು ಯಾಕೆ ಏನೋ ಒಳ್ಳೆ ಸ್ವಲ್ಪ ನೋಡ್ಲಿಕ್ಕೆ ಒಳ್ಳೆ ಫೇಸ್ ಇದೆ ಅನ್ಸುತ್ತೆ ನನಗೆ.
ಹಾಂ ಹೌದು. <laughs> ಓಕೆ, ಕ್ರೇಜಿ.
ಇಲ್ಲ, ಇನ್ಮೇಲೆ ಮಾಡೋಣ ಅಂತಿದ್ದೀನಿ. ಸೊ ಡೆಫಿನೆಟ್ಲಿ ಮಾಡ್ತೀನಿ. ನಂದು ಒಂದೇ ಕಾನ್ಸ್, ನನಗೆ ಒಂದ್ಸರಿ
ಹ್ಞೂ
ಉಪೇಂದ್ರಜಿ ಕೇಳಿದ್ರು, ನೀವು ಫಸ್ಟ್ ಅವ್ರ ಪರಿಚಯ ಆದಾಗ ನೀವು ಕ್ಯಾಮ್ರಾಮನ್ ಅಂತೀರಾ, ಎಡಿಟ್ರು ಅಂತೀರಾ, ಆ್ಯಕ್ಟಿಂಗ್ ಮಾಡಿದಿರಾ, ನೀವು ಏನು ಮಾಡಬೇಕು ಅಂತಿದ್ದೀರಾ ಅಂತಂದ್ರು.
ಹ್ಮ್ ಏನು ಹ್ಮ್ ಹ್ಮ್ ಹ್ಮ್
ಯಾಕೆ ಎಲ್ಲನೂ ಮಾಡಬಾರ್ದು ಅಂತಂದೆ. ಕರೆಕ್ಟ್ ರೀ, ಹೌದು ಅಂತ ನನ್ನ ಥಾಟ್ ಅಷ್ಟೇ.
ಅನ್ಕೊಂಡಿರ್ತಾರೆ, ನಾನೇ ತಿಕ್ಲ ನಂತರ ತಿಕ್ಲ ಆಗ್ಬಿಟ್ಟಲ್ಲಪ್ಪ ಅಂತ.
ಅದಕ್ಕೆ ಜೆಲ್ ಆಗಿದೆ ಅಂದ್ರೆ ಅದು.
ಇದೆ ಅಲ್ವಾ? ಎಸ್. ಉಪ್ಪಿಟ್ಟು ಮಾಡಿದ್ದೀರ ಅವ್ರ ಜೊತೆ?
ಹೌದು, ಉಪ್ಪಿಟ್ಟು ನಾನು ಅದ್ರಲ್ಲಿ ಆಕ್ಟು ಮಾಡಿದೆ, ಅವರ ತಮ್ಮನ ಕ್ಯಾರೆಕ್ಟರ್ ಮಾಡಿದ್ದೀನಿ, ಸಿನಿಮಾ ಎಡಿಟ್ ಮಾಡಿದೆ.
ಹಾಂ. ಹ್ಮ್ ಹ್ಮ್ ಮಜಾ.
ಅದೊಂಥರ ಮಜಾ, ಅದೊಂಥರ
ಆ್ಯಕ್ಚುಲಿ ಉಪ್ಪಿಟ್ಟದು ಒಂದು ಇನ್ಸಿಡೆಂಟ್ ನೀವೆಲ್ಲ ಮಾತಾಡಿದ್ದು, ಉಪ್ಪಿಟ್ಟು ಆ ಕ್ಲೈಮ್ಯಾಕ್ಸ್ನ ಎತ್ಬಿಟ್ಟಿದ್ದು ಭಾಳ ಬೇಸರ ಮಾಡ್ಕೊಂಡಿದ್ದೀರಿ ನೀವು. ಅದು ಯಾಕೆ ಏನು ಅಂತ?
ಅದು ಒಂಥರ ಫೈವ್ ಡಿ ಸಿನಿಮಾ ಆಗಿರೋದು ಅದು.
ಹ್ಮ್ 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 ಹ್ಮ್
ಯಾಕೆಂದ್ರೆ ಆ ಕ್ಲೈಮ್ಯಾಕ್ಸ್ ಅಲ್ಲಿ ಎರಡು ಕ್ಯಾರೆಕ್ಟರ್ ಏನ್ ಬರುತ್ತೆ, ಒಂದು ಒಂದು ಪಾರ್ಟ್ ಏನ್ ತೆಗ್ದ್ಬಿಟ್ಟಿದ್ವಿ, ಅದು ಇದ್ದಿದ್ರೆ ಅದೊಂದು ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಡೋರ್ ಹತ್ರ ಹೋಗ್ತಾರೆ, ಒಂದು ಡೋರ್ ತೆಗೆದು ಹಿಂಗ್ ಒಳಗೋದ್ರೆ ಥಿಯೇಟರ್ಗೆ ಹೋಗ್ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ಶಾಕ್, ಏ ನಾವು ಹೆಂಗ್ ಥಿಯೇಟರ್ಗೆ ಹೋಗ್ತೀವಿ, ನಾವೆಲ್ಲ ನಾವೆಲ್ಲ ಮತ್ತೆ ವಾಪಸ್ ಮನೆಗೆ ಹುಡುಕ್ ಮನೆಗೆ ಹೋಗ್ತಾರೆ.
ಹ್ಮ್
ಅವಾಗ ಅನ್ಕೊಂತಾರೆ ಈ ಡೋರು ಅಂತ ಬಂದು ಕ್ಯಾಮ್ರಾ ಹತ್ರ ಮಾತಾಡ್ತಾರೆ. ನಾವು ಹೆಂಗ್ ಥಿಯೇಟರ್ಗೆ ಹೋದ್ವಿ ಅಂತ ಕ್ಯಾಮ್ರಾ ಕೇಳ್ತಾರೆ ಆ ಕ್ಯಾರೆಕ್ಟರ್ಗೆ, ಅಂದ್ರೆ ನೀನು ಕ್ಯಾರೆಕ್ಟರ್ಗೆ. ಸೊ ಅದು ರಿಲೀಸ್ ಟೈಮಲ್ಲಿ ಏನು ಐಡಿಯಾ ಆಗಿತ್ತಂದ್ರೆ, ಐಡಿಯಾ ಮಾಡಿತ್ತು ಅಂದ್ರೆ, ಅದೇ ಥಿಯೇಟ್ರಲ್ಲಿ ಯಾವ ಥಿಯೇಟ್ರಲ್ಲಿ ಶೂಟಿಂಗ್ ಮಾಡಿದ್ರು ಅದೇ ಥಿಯೇಟ್ರಲ್ಲಿ ರಿಲೀಸ್ ಇತ್ತು.
ರಿಲೀಸ್ ಇತ್ತು. ಹಾಂ.
ಸೊ ಮೇನ್ ಥಿಯೇಟರ್ ಅದೇ ನರ್ತಕಿ.
ಹ್ಞೂ ನರ್ತಕಿ. ಹಾಂ.
ಆ ಎರಡು ಕ್ಯಾರೆಕ್ಟರ್ ಅದೇ ಕಾಸ್ಟ್ಯೂಮ್ನಲ್ಲಿ ಸಿನಿಮಾ ಬಿಟ್ಟಾಗ ಅಲ್ಲೇ ನಿಂತ್ಕೊಂಡು ಹಂಗೆ ಆ ಕನ್ಫ್ಯೂಷನ್ ಲುಕ್ಕಲ್ಲೇ ಇದ್ದಿದ್ರೆ ಇರ್ ಇರ್ಬೇಕು ಅಂತ ಇದ್ದಿದ್ದು.
ಹ್ಞೂ ಹ್ಞೂ
ಇಮ್ಯಾಜಿನ್ ಜನ ಈಚೆ ಬಂದಾಗ ಗಾಬರಿ ಆಗೋಲ್ವಾ?
ಹ್ಞೂ ಗಾಬರಿ. ಹೌದು ಹೌದು.
ಥಿಯೇಟರ್ ಒಳಗೆ ಅಂದ್ರೆ ಸಿನಿಮಾದಲ್ಲಿ ಸಿನಿಮಾ, ಆ ಸಿನಿಮಾ ಕ್ಯಾರೆಕ್ಟರ್ ರಿಯಲ್ ಲೈಫಲ್ಲಿ ಈಚೆ ಬಂದ್ರೆ ಜನಗಳೇ ನಿಂತಿದೆ, ಅದೇ ತರ ಆಕ್ಟ್ ಮಾಡ ಅಂದ್ರೆ ಸ್ಕ್ರೀನಲ್ಲಿ ಏನ್ ನೋಡಿದ್ರು ರಿಪೀಟ್ ಆಗ್ತಿದೆ ರಿಯಲ್ ಅಲ್ಲಿ, ಒಂಥರ ಮಜಾ.
ಹ್ಞೂ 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 ಮಜಾ ಅನ್ಸುತ್ತೆ. ಹೌದು.
ಅದು ಲಾಸ್ಟ್ ಮಿನಿಟ್ಗೆ ತುಂಬಾ ಅದೇನೇನೋ ಏನೋ ಡಿಸ್ಕಷನ್ಸ್ ಆಗಿ ಅದು ತೆಗೆದ್ಬಿಟ್ವಿ.
ಹ್ಞೂ ಹ್ಞೂ ಓಕೆ.
ಅದು ಅದ್ರ ಬಗ್ಗೆ ನಮ್ಗೆ ತುಂಬಾ
ಆ್ಯಕ್ಚುಲಿ ಟೋಪಿವಾಲ ನಂತರ ಉಪ್ಪಿಟ್ಟು ಮಾಡಿದ್ದೆ.
ಹೌದು, ಟೋಪಿವಾಲ ಅವು ಅಂದ್ರೆ ಉಪ್ಪಿ ಜಿದು ಸಿನಿಮಾ ಫಸ್ಟ್ ನಾನು ಮಾಡಿದ್ದು ಟೋಪಿವಾಲ, ಅದು ಎಡಿಟ್ ಮಾಡಿದ್ದೆ ನಾನು.
ಹ್ಞೂ ಹ್ಞೂ ಸೊ ನಿಮ್ಮ ಕೆಲಸ ನೋಡಿ ಮತ್ತೆ ಅಗೇನ್ ಬಪ್ಪ ಅಂತ ಕರೆದಿರ್ತಾರೆ ಬಹುಶಃ.
ಇಲ್ಲ, ನನ್ಗೆ ಇನ್ ನನ್ಗೆ ಪರಿಚಯ ಆಗಿದ್ದು ಸೂಪರ್ ಟೈಮಲ್ಲಿ.
ಓ ಸರ್, ಅವಾಗಲೇ. ಹ್ಞೂ ಹ್ಞೂ ಹ್ಞೂ
ಹಾ, ನಾನು ಆ್ಯಕ್ಚುಲಿ ಆ ಸಿನಿಮಾ ಮಾಡಬೇಕಿತ್ತು, ಬಟ್ ನಾನು ಬೇರೆ ಯಾವುದೋ ಒಂದು ಸಿನಿಮಾ ಮಾಡ್ತಿದ್ದೆ, ಅದು ಮಾಡ್ಲಿಕ್ಕಾಗಲಿಲ್ಲ.
ಹ್ಞೂ
ಬಟ್ ಸೂಪರ್ ಸಿನಿಮಾ ಸ್ಟಾರ್ಟ್ ಆಗಕ್ಕೆ ಮುಂಚೆ ಒಂದು ಒಂದು ನಮ್ದು ಕಾರ್ಪೊರೇಟ್ ವಿಡಿಯೋ ನೋ ಒಂದು ನಮ್ಮ ಫ್ರೆಂಡ್ ಒಬ್ಬ ತೋರಿಸಿದ್ದ ಅವ್ರಿಗೆ, ಅಂದ್ರೆ ಹೇಳಿದ್ದ ಅದು ನನ್ನ ಅದ್ರ ಬಗ್ಗೆ, ನಾನು ಅದನ್ನ ಎತ್ಕೊಂಡು ತೋರಿಸಿದ್ದೆ.
ಹ್ಞೂ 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 ಹ್ಞೂ
ಅದು ಆ ಪ್ರಾಜೆಕ್ಟು ಅಷ್ಟೇ, ಈ ಮೋನೋ ರೈಲ್ ಅಂತ ಒಂದು ಪ್ರಪೋಸಲ್ ಮಾಡಿದ್ವಿ ಕರ್ನಾಟಕ ಗೌರ್ಮೆಂಟ್ಗೆ, ಮೆಟ್ರೋಗೂ ಮುಂಚಿನ ಕತೆ.
ಹ್ಞೂ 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 ಓಕೆ.
ಅಂದ್ರೆ ಈ ಮೆಟ್ರೋ ಪ್ರಪೋಸಲ್ ಇತ್ತು, ಅಂದ್ರೆ ಸ್ಟಾರ್ಟ್ ಆಗಿರಲಿಲ್ಲ ವರ್ಕ್.
ಹ್ಞೂ
ಈ ಏನ್ ಮೆಟ್ರೋ ರೂಟ್ ಇದೆಯಲ್ಲ ಅದಕ್ಕೆ ಫೀಡರ್ ಲೈನ್ ಅಂತ ಮೋನೋ ರೈಲ್.
ಹ್ಞೂ ಹಾಂ. ಹ್ಞೂ
ಮೋನೋ ರೈಲ್ಗೆ ನಿಮ್ಗೆ ಇಷ್ಟು ಜಾಗ ಬೇಕಾಗಿಲ್ಲ, ಸಿಂಗಲ್ ಪಿರಲ್ ಪಿಲ್ಲರ್ ಅಲ್ಲಿ ಅದು ಟ್ರ್ಯಾಕ್ ಇರಲ್ಲ, ಬರೀ ನಿಮಗೆ ಸಿಮೆಂಟ್ ಇದರಲ್ಲಿ ಮಲೇಷ್ಯಾದಲ್ಲಿದೆ ಅದು, ಸಿಂಗಲ್ ಬೀಮ್ ನಲ್ಲಿ ಟ್ರೈನು ಟೈರ್ ಅಲ್ಲಿ ಕೂತ್ಕೊಳ್ಳುತ್ತೆ, ಹಿಂಗೆ ರ್ಯಾಪ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಆ ಕಾನ್ಸೆಪ್ಟ್ ಈ ಇನ್ಕ್ಲೂಡಿಂಗ್ ಈ ಸ್ಯಾಂಕಿ ಟ್ಯಾಂಕ್, ಸುಜಾತ ಥಿಯೇಟರ್, ಇವು ಮುಂದೆ ಎಲ್ಲ ಆಕ್ಚುಲ್ ಪ್ರಪೋಸಲ್ ಪ್ಲಾನ್ ಅಲ್ಲಿ ಇದೆ.
ಹ್ಮ್. ಪ್ಲಾನಿಂಗ್ ಇದೆ.
ಈಗಲೂ ನನ್ನ ಯೂಟ್ಯೂಬ್ ಅಲ್ಲಿ ಇದೆ, ವಿಡಿಯೋ ಹಾಕಿದ್ದೀನಿ.
ಹ್ಮ್, ಹ್ಮ್, ಹ್ಮ್.
ಅದು ಪ್ರಪೋಸಲ್ ಪ್ರಾಜೆಕ್ಟ್ ಮಾಡಿದ್ವಿ.
ಇದ್ದಿದ್ದು. ಹಾಂ.
ಸೊ ಎಲ್ಲ ಲೊಕೇಶನ್ಸ್ ಲೈವ್ ಶೂಟ್ ಮಾಡಿ ತ್ರೀ ಡಿ ನಲ್ಲಿ ಮೋನೋರೈಲ್ ಬಂದ್ರೆ ಹೇಗಿರುತ್ತೆ ಅನ್ನೋದನ್ನ ತ್ರೀ ಡಿ ನಲ್ಲಿ ಕ್ರಿಯೇಟ್ ಮಾಡಿ ಪ್ರಪೋಸ್ ಮಾಡಿದ್ದು.
ಹ್ಮ್. ಇತ್ತೆ ಅಂತ ಸೂಪರ್. ಹ್ಮ್. ಹ್ಮ್.
ಸೂಪರ್ ಸಿನಿಮಾನು ಫ್ಯೂಚರ್ ಬ್ಯಾಂಗ್ಳೂರ್, ಫ್ಯೂಚರ್ ಇಂಡಿಯಾ ಅಂತ ಫ್ಯೂಚರಿಸ್ಟಿಕ್ ಅಲ್ವಾ ತೋರ್ಸೋದಿತ್ತು.
ಹೌದು. ಇಟ್ಕೊಂಡು ಮಾಡಿದ್ದು. ಹೌದು.
ಸೊ ಇದನ್ನ ಅವ್ನು ಹೇಳಿದ್ದ, ಇವ್ರು ಮಾಡಿದಾರ ಒಂದು ನೋಡಿ ಅಂತ.
ಹ್ಮ್.
ನಾನು ಕರ್ಸಿದ್ರು, ನಾನು ತೋರಿಸಿದ್ದೆ.
ಹ್ಮ್. ಹ್ಮ್.
ಅವರು ನೀವೇನ ಮಾಡಿದ್ದು ಅಂತಂದ್ರೆ, ಹೌದು ನಾನೇ ಶೂಟ್ ಮಾಡಿದ್ದು, ಎಡಿಟ್ ನನ್ನ ಕಾನ್ಸೆಪ್ಟ್ ಡೈರೆಕ್ಷನ್ ಎಲ್ಲ ನಂದೇ, ಸಿ ಜಿ ಮಾತ್ರ ನನ್ನ ಸ್ನೇಹಿತ ಮಾಡಿದ್ದು ಅಂತ ಹೇಳಿದ್ದೆ. ಓ ಓಕೆ, ನಮ್ಮ ಜೊತೆ ವರ್ಕ್ ಮಾಡ್ತೀರಾ?
ಹ್ಮ್.
ನಾನು ಯಾವ ಡಿಪಾರ್ಟ್ಮೆಂಟ್ ಅಂತ ಕೇಳಿದೆ.
ಹ್ಮ್.
ಅವಾಗಲೇ ಅವ್ರು ಹೇಳಿದ್ದು, ಏನ್ರಿ ನೀವು
ಹ್ಮ್. ಅಯ್ಯೋ! ಕೇಳಿದ ತಕ್ಷಣ ಯಾವ ಡಿಪಾರ್ಟ್ಮೆಂಟ್?
ಅಂದ್ರೆ ಯಾವ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋದು ಅಲ್ವಾ?
ಹ್ಮ್.
ಯಾಕಂದ್ರೆ ನಾನು ಕ್ಯಾಮ್ರಾ ಡಿಪಾರ್ಟ್ಮೆಂಟ್, ಎಡಿಟಿಂಗ್ ಡಿಪಾರ್ಟ್ಮೆಂಟ್, ಏನು ಡಿಪಾರ್ಟ್ಮೆಂಟ್?
ಎಡಿಟಿಂಗಾ? ಆಕ್ಟಿಂಗಾ? ಅಥವಾ
ಸೊ ಆವಾಗ ಪ- ಪರಿಚಯ ಆಯಿತು. ಆವಾಗ ಅವರು ಒಂದು ನಾನು ಒಂದು ಕಾನ್ಸೆಪ್ಟ್ ಹೇಳ್ತೀನಿ, ಅದನ್ನ ಏನೋ ಮಾಕ್ ಪ್ರೆಸೆಂಟೇಷನ್ ಮಾಡ್ಕೊಡ್ತೀರಾ ಅಂತಂದ್ರು.
ರೆಡಿ ಮಾಡಿ.
ಓಕೆ ಅಂತಂದೆ. ಸೊ ಆ ಸೂಪರ್ ಬಿಗಿನಿಂಗ್ ಅಲ್ಲಿ ಬರುತ್ತಲ್ಲ, ಏನು ಏನು ಬಿಗ್ ಬ್ಯಾಂಗ್ ಇಂದ ಟೋಟಲ್ ಫುಲ್ಲು ಏನೋ ರಾಮಾಯಣ, ಮಹಾಭಾರತ, ಪ್ರೀ ಇಂಡಿಪೆಂಡೆನ್ಸ್, ಮುಘಲರು, ಬ್ರಿಟಿಷ್ ಎಲ್ಲ.
ಹ್ಮ್. ಬಿಗ್ ಬ್ಯಾಂಗ್, ಹಾಂ.
ಸೊ ಆ ಒಂದು ಒಂದು ಟೂ ಮಿನಿಟ್ಸ್ ಏನೋ ಒಂದು ಪ್ರೆಸೆಂಟೇಷನ್ ತರ ಮಾಡಿ ತೋರಿಸಿದ್ದೆ.
ಹ್ಮ್. ಹ್ಮ್. ತೋರಿಸಿದ್ರು. ಹ್ಮ್.
ಆವಾಗ ವರ್ಕ್ ಮಾಡಿ ಅಂತಂದಿದ್ರು. ನಾನು ಆವಾಗ ಆಗಿರ್ಲಿಲ್ಲ.
ಬ್ಯುಸಿ, ನಿಮ್ಮ ಬ್ಯುಸಿನಲ್ಲಿ.
ನಾನು ಎರಡು ಮೂರು ಸಿನಿಮಾ ಈ ಕಡೆ ಒಂದ್ರಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ, ಎಡಿಟು ಮಾಡ್ತಿದ್ದೆ, ಕೃಷ್ಣ Marriage story.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಬಟ್ ಆ ಸಿನಿಮಾಗೆ ಪ್ರೊಮೋಸ್ ಮಾಡಿಕೊಟ್ಟೆ ನಾನು.
ಹ್ಮ್. ಸೂಪರ್‌ಗೆ.
ಫೈನಲಿ ಫೈನಲಿ ಸೂಪರ್ಗೆ ಪ್ರೊಮೋಸ್ ಮಾಡಿಕೊಟ್ಟೆ.
ಹ್ಮ್.
ಅದಾದ್ಮೇಲೆ ಉಪ್ಪಿಟ್ಟು ಟೈಮ್ ಇದು ಟೋಪಿವಾಲ ವರ್ಕ್ ಮಾಡಿದ್ದು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಈ ಉಪ್ಪಿಟ್ಟು ಒಂದು ಒಂದು ಕಟ್ ಮಾಡಲಿಕ್ಕೆ ಒಂದು ಸುಮಾರು ನಾಲ್ಕು ಐದು ತಿಂಗಳು, ಇಪ್ಪತ್ತು ನಿಮಿಷದ ಇದನ್ನು ಕಟ್ ಮಾಡಲಿಕ್ಕೆ ನಾಲ್ಕೈದು ತಿಂಗಳು ಟೈಮ್ ತೊಗೊಂಡ್ರಿ ಅಂತ.
ಅಲ್ಲ, ನನ್ನ ಪ್ರಾಜೆಕ್ಟ್ ಡಿಸ್ಕಷನ್ ಟೈಮಿಂದನೂ ಜೊತೆಗೆ ಇದ್ಬಿಟ್ಟೆ.
ಜೊತೆಗೆ ಇದ್ರೆ ಅದಕ್ಕೆ.
ಶೂಟಿಂಗಲ್ಲೂ ಅಷ್ಟೇ.
ಹ್ಮ್.
ಶೂಟಿಂಗಲ್ಲಿ ಅಂದರೆ ಈ ಏನೀಗ ಸ್ಪಾಟ್ ಎಡಿಟಿಂಗ್ ಅಂತಾರಲ್ಲ, ಅದನ್ನು ಆವಾಗಲೇ ಆವಾಗಲೇ ಮಾಡ್ತಿದ್ದೆ ನಾನು.
ಅವಾಗಲೇ ರೆಡಿ ಮಾಡ್ತಾಯಿದ್ರಿ. ಕರೆಕ್ಟ್.
ಅಂದರೆ ನಂದೇ ಒಂದು ಟೇಬಲ್, ಏನೋ ಪೋರ್ಟಬಲ್ ಟೇಬಲ್ಲು, ಲ್ಯಾಪ್ಟಾಪು ಹಿಡ್ಕೊಂಡು ಆ ಒಂದು ಡಿವೈಸ್ ಇತ್ತು, ಒಂದು ತೊಗೊಂಡಿದ್ವಿ.
ಹ್ಮ್. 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 ಹ್ಮ್.
ಕ್ಯಾಮ್ರಾ ಕನೆಕ್ಟ್ ಮಾಡಿದರೆ ಅಲ್ಲಿ ಕ್ಯಾಮ್ರಾ ಅಲ್ಲಿ ರೋಲ್ ಕಟ್ ಮಾಡಿದ್ರೆ ಇಲ್ಲಿ ನನಗೆ ಒಂದು ಆಫ್ಲೈನ್ ಸಿಗೋದು, ಅಂದರೆ ಡೌನ್ ಸೈಜ್ಡ್ ಫೈಲ್ ಸಿಗೋದು.
ಹ್ಮ್. ಹ್ಮ್, ಹ್ಮ್.
ಅದನ್ನ ಇಟ್ಕೊಂಡು ಎಡಿಟ್ ಮಾಡ್ತಿದ್ದೆ. ಆಮೇಲೆ ನೆಕ್ಸ್ಟ್ ಡೇ ಈ ಹಿಂದಿನ ದಿನದ ಫುಟೇಜು ನೆಕ್ಸ್ಟ್ ಡೇ ಎಡಿಟ್ ಮಾಡ್ತಿದ್ದೆ. ಅಂದರೆ ಡಬಲ್, ಎರಡೆರಡು ಸರಿ ಎಡಿಟ್ ಆಗ್ತಿತ್ತು.
ಹ್ಮ್.
ಒಂದು ಲೈವ್ ಅಲ್ಲೇ ಸ್ಪಾಟಲ್ಲೇ ಒಂದು ಎಡಿಟ್ ಆಗ್ತಿತ್ತು, ಮತ್ತೆ ನೆಕ್ಸ್ಟ್ ಡೇ ಪ್ರೀವಿಯಸ್ ಡೇದು ಆ್ಯಕ್ಚುಯಲ್ ಫುಟೇಜ್ ಇಟ್ಕೊಂಡು ಎಡಿಟ್ ಮಾಡ್ತಿದ್ದೆ.
ಹ್ಮ್.
ಸೊ ಹಾಗೆ ಥ್ರೂಔಟ್ ಸಿನಿಮಾ, ಅಂದರೆ ಥ್ರೂಔಟ್ ಸಿನಿಮಾ ಇದ್ದಿದ್ರಿಂದ ಆಯಿತು ಟೋಟಲ್ ಟೂ ಇಯರ್ಸ್.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.